ಓಹೋ ಫ್ರೆಂಡ್ಸ್, ಮತ್ತೊಂದು ಸ್ಪೆಷಲ್ ವಿಡಿಯೋ ಅಲ್ಲ ಈ ಸರ್ತಿ ಎಪಿಸೋಡ್ ತೊಗೊಂಡು ಬರ್ತಾ ಇದ್ವಿ. ಎಸ್, ಪ್ರತಿ ಶನಿವಾರ ಮುಂಚೆ ನಾವು ಈ tech news ಅಷ್ಟೇ ತೊಗೊಂಡು ಬರ್ತಿದ್ವಿ. ಬಟ್ ಇವಾಗ ಈ ಮಾರ್ಕೆಟ್ಲಿ ಎ ಐ ಬಗ್ಗೆ ಯಾರೂ ನಾಲೆಜ್ ಹೇಳೋರಿಲ್ಲ, ಮತ್ತು ಅದು ಸ್ಪೆಷಲಿ ಕನ್ನಡದಲ್ಲಿ ತುಂಬ ಕಮ್ಮಿ ಅನ್ಕೋತೀನಿ. ಮತ್ತು ನಾನು ಇದರಲ್ಲಿ ತುಂಬ ಇಂಟ್ರೆಸ್ಟೆಡ್ ಇದ್ದೀನಿ ಆಯಿತಾ. ಸೊ ಹೀಗಾಗಿ ಈ ಹೊಸ ಎಪಿಸೋಡಲ್ಲಿ ನಾವು ಎ ಐ ಪ್ಲಸ್ ಈ tech news ಪ್ರತಿ ವೀಕ್ಲಿ ರೌಂಡಪ್ ತೊಗೊಂಡು ಬರ್ತಾ ಇದ್ವಿ. ಅಂದರೆ ವಾರ ಪೂರ್ತಿ ಏನೆಲ್ಲ ಹೊಸ ಟೆಕ್ ಅಪ್ಡೇಟ್ಸ್ಗಳು ಬರ್ತಾ ಇದೆ, ಮತ್ತು ಈ ಎ ಐ ಅಪ್ಡೇಟ್ಸ್ಗಳು, ಚೇಂಜಸ್ಸು, ಹೊಸ ಹೊಸ ನ್ಯೂಸ್ಗಳು ತುಂಬ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ನಾಲೆಜ್ ಶೇರ್ ಮಾಡೋಕ್ಕೆ ಎಸ್ಪೆಷಲಿ ನಾವು ಈ ಎಪಿಸೋಡ್ನ ಸ್ಟಾರ್ಟ್ ಮಾಡ್ತಾ ಇದ್ವಿ. ಸೊ ದಯವಿಟ್ಟು ಈ ವಿಡಿಯೋಗೆ ಆದಷ್ಟು ನಿಮ್ಮಿಂದ ಲೈಕು, ಕಮೆಂಟ್ಸ್ಗಳ ಮುಖಾಂತರ, ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ. ಕಮೆಂಟ್ಸಲ್ಲಿ ಫೀಡ್ಬ್ಯಾಕ್ ಕೊಡಿ, ನಾವು ಏನು ಚೇಂಜಸ್ ಮಾಡಬೇಕು, ಮತ್ತು ಈ ಎಪಿಸೋಡ್ ನಿಮ್ಮ ದಿನನಿತ್ಯದ ಲೈಫಲ್ಲಿ ಎಷ್ಟು ಯೂಸ್ ಆಗ್ತಿದೆ, ಎಷ್ಟು ಹೆಲ್ಪ್ ಆಗ್ತಿದೆ, ನಿಮ್ಮ ನಾಲೆಜ್ ಜಾಸ್ತಿ ಆಗುತ್ತೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್. ಇದರಿಂದ ತುಂಬ ವಿಷಯಗಳನ್ನ ನೀವು ಕಲಿತೀರ. ಸೊ ಮಿಸ್ ಮಾಡದೆ ಈ ಎಪಿಸೋಡ್ ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಬೂಸ್ಟ್ ಮಾಡೋಕ್ಕೆ ನಮ್ಗೆ ಸಹಾಯ ಮಾಡಿ. ಸೊ ಇದೇ ನಮ್ಮ ಫಸ್ಟ್ ಎಪಿಸೋಡ್ ವೀಕ್ಲಿ ರೌಂಡಪ್ನ ಮೊದಲ ವಿಡಿಯೋ. ಸೊ ಬಿಗ್ ಬಾಸಿಂದ ಡೈಲಾಗ್ ಕಾಪಿ ಮಾಡೋದೈತಪ್ಪ ಅಂತಂದರೆ ವಾರದ ಮಾತು techysomz ಜೊತೆ. ಸೊ ಲಿಸ್ಟಲ್ಲಿ ಮೊದಲನೇ ನ್ಯೂಸ್ ಬರ್ತಾ ಇದೆ. ಗೂಗಲ್ ಮ್ಯಾಪ್ ಅಲ್ಲಿ ಗೂಗಲ್ನವರು ಜೆಮಿನೈ ಥ್ರೂ ಒಂದು ವಾಯ್ಸ್ ಕಮಾಂಡ್ನ ಆ್ಯಡ್ ಮಾಡಿದ್ದಾರೆ. ಸೊ ನೀವು ಗಾಡಿ ಡ್ರೈವ್ ಮಾಡ್ತಾನೆ ಡೈರೆಕ್ಟ್ಲಿ ಈ ಗೂಗಲ್ ಮ್ಯಾಪ್ ಜೊತೆ ಮಾತಾಡ್ಕೋಬೋದು. ಟ್ರಾಫಿಕ್ ಎಷ್ಟಿದೆ, ಫ್ಯೂಲ್ ಪಂಪ್ಸ್ಗಳೇನಾದ್ರು ಸಿಗತ್ತಾ, ಫ್ಲೈಓವರ್ ಬಗ್ಗೆ ವಿಚಾರಿಸ್ಬೋದು. ಸೊ ಇದೇ ರೀತಿಯಾಗಿ two wheelers, four wheelers, six ವೀಲರ್ಸ್ಗೂ ಎಲ್ಲದಕ್ಕೂ ಸ್ಪೆಸಿಫಿಕ್ ಆಗಿರುವಂಥ ಬೇರೆ ಬೇರೆ ಅಪ್ಡೇಟ್ಸ್ಗಳನ್ನ ಕೊಡಲಿದ್ದಾರೆ. ಸ್ಪೆಷಲಿ ಇದು ಡೆಲ್ಲಿ ಮತ್ತು ಬೆಂಗಳೂರಲ್ಲಿ ಫಸ್ಟ್ ಆಫ್ ಆಲ್ ಟೆಸ್ಟ್ ಮಾಡಲಾಗಲಿದಂತೆ. ನೋಡೋಣ ಇದು ಎಷ್ಟರ ಮಟ್ಟಿಗೆ ಯೂಸ್ಫುಲ್ ಇದೆ ಗೊತ್ತಿಲ್ಲ, ಬಟ್ ಇದನ್ನ ಮೇನ್ ಟಾರ್ಗೆಟ್ ಇವರು ಸೇಫ್ಟಿ ಮತ್ತು ಸ್ಮಾರ್ಟ್ ಡ್ರೈವಿಂಗ್ಗೆ ತೊಗೊಂಡು ಬರ್ತಿದ್ದಾರೆ. ಒಂಥರ ಇಂಟ್ರೆಸ್ಟಿಂಗ್ ಇದೆ. ಗೂಗಲ್ ಏನಾದರೂ ಹೊಸದಾಗಿ ತೊಗೊಂಡು ಬಂದೇ ಬಂದಿರುತ್ತೆ. ಸೊ ನಾನಂತೂ ಈ ಅಪ್ಡೇಟ್ಗೆ ಎಕ್ಸೈಟೆಡ್ ಇದ್ದೀನಿ. ನೋಡೋಣ ಏನಾದ್ರು ಹೊಸ ಫೀಚರ್ಸ್ಗಳನ್ನ ಆ್ಯಡ್ ಮಾಡಿರ್ತಾರೆ ಅಂತ. ಎರಡು ಸಲ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. Realme G T eight Pro ಏನೋ ಆಫೀಷಿಯಲ್ ಆಗಿ ಈ ಹಿಂದಿನ ಭಾಗ ಈ ಕ್ಯಾಮ್ರಾ ಮಾಡೆಲ್ ಇರುತ್ತೆ ನೋಡಿ, ಡಿಫ್ರೆಂಟ್ ಆಗಿರುವಂಥ ಐದಾರು ಹೊಸ ಹೊಸ ಮಾಡೆಲ್ಸ್ಗಳನ್ನ ಕೊಟ್ಟವ್ರೆ. ಏನು ಅಪ್ಡೇಟ್ ಗುರು, ಮರ್ತಿದಾರ ರಿಯಲ್ಮಿನವರು, ನಾವು ಫ್ಲ್ಯಾಗ್ಶಿಪ್ ಫೋನ್ನ ಲಾಂಚ್ ಮಾಡ್ತಿದ್ವಿ ಅಂತ. ಏನು ಮಾಡೆಲ್ ಚೇಂಜ್ ಮಾಡಿದ್ರೆ ಏನಾಗತ್ತೆ ಹೇಳಿ, ಏನಾದ್ರು ಹೊಸ ಟೆಕ್ನ ಹೊಸ ಫೀಚರ್ ಇದೇ ಪ್ರೈಸಲ್ಲಿ ಕೊಡಿ ಗುರು, ವೈರ್ಲೆಸ್ ಚಾರ್ಜಿಂಗ್ನ ಜಾಸ್ತಿ ಮಾಡಿ, ಏನೇನೋ ಫೀಚರ್ಸ್ ನನಗಿದು ನನಗಿದು ಅಷ್ಟೊಂದು ಇಂಟ್ರೆಸ್ಟಿಂಗ್ ಅಂತ ಅನಿಸ್ಲ ಆಯಿತಾ. ಬಟ್ ಸ್ಪೆಸಿಫಿಕೇಷನ್ಸ್ಗಳು ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಲೇಟೆಸ್ಟ್ ಸ್ನ್ಯಾಪ್ಡ್ರ್ಯಾಗನ್ ಏಯ್ಟ್ ಇಲೀಟ್ನ ಫೈವ್ ಚಿಪ್ಸೆಟ್ನ ಕೊಡ್ತಾ ಇದ್ದಾರೆ, ಇನ್ನೂರು ಮೆಗಾ ಪಿಕ್ಸೆಲ್ನ ಕ್ಯಾಮ್ರಾ ಕೊಡ್ತಿದ್ದಾರೆ, ಏಳು ಸಾವಿರ ಎಮ್ ಎಚ್ ಬ್ಯಾಟ್ರಿ, ನೂರ ಇಪ್ಪತ್ತು ವಾಟ್ನ ಪವರ್, ಇದೆಲ್ಲ ಆನ್ ಪೇಪರ್ ಸ್ಪೆಸಿಫಿಕೇಷನ್ ಆಗು ಚೆನ್ನಾಗಿದೆ. ಬೇರೆ ಬೇರೆ ಈ ನವೆಂಬರ್ ಎಂಡಲ್ಲಿ ಲಾಂಚ್ ಆಗ್ತಿರುವಂಥ ಐಕು ಫಿಫ್ಟೀನ್ ಆಗಿರಲಿ, ಒನ್ ಪ್ಲಸ್ ಫಿಫ್ಟೀನ್ ಆಗಿರಲಿ, ಇವರಿಗೆಲ್ಲ ಟಕ್ಕರ್ ಕೊಡೋಕ್ಕೆ ಇದು ಒಂದು ಫೋನ್ ಎಂಟ್ರಿ ಕೊಡ್ತಿದ್ದು ಮಾರ್ಕೆಟಲ್ಲಿ. ಬಟ್ ಜನರಿಗೆ ಯೂಸ್ ಇರುವಂಥ ಫೀಚರ್ಸ್ಗಳು ಯಾರು ಕೊಡ್ತಾರೆ ನೋಡಿ, ಅವರೇ ಮಾರ್ಕೆಟಲ್ಲಿ ಜಾಸ್ತಿ ವ್ಯಾಲ್ಯೂ ಇಟ್ಕೊಳ್ತಾರೆ ಮತ್ತು ಜನ ಕೂಡ ಅಲ್ಲೇ ಜಾಸ್ತಿ ಫೋಕಸ್ ಮಾಡ್ತಾರೆ. ನನಗೇನು ಈ ಮಾಡೆಲ್ ಗುಡುಲು ಇಷ್ಟ ಆಗಲಿಲ್ಲ ಗುರು, ಏನೋ ಯುನೀಕ್ ಚೇಂಜಸ್ ಇರಬೇಕಾಗಿತ್ತು. ಎರಡು ಸಲ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಸಿ ಇ ಆರ್ ಟಿ ಅಂದರೆ ಕಂಪ್ಯೂಟರ್ ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್. ಇದು ಸ್ಪೆಷಲಿ ಸೆಕ್ಯೂರಿಟಿ ಸಲುವಾಗಿ ನಮ್ಮ ಭಾರತದಲ್ಲಿ ಅಥವಾ ಓವರಾಲ್ ಇದು ಕೆಲಸ ಮಾಡುತ್ತೆ. ಸೊ ಈ ಟೀಮ್ ಅವ್ರು ಏನು ಹೇಳ್ತಿದ್ದಾರೆ, Google Chrome ಸದ್ಯಕ್ಕೆ ಯೂಸ್ ಮಾಡೋದು ಹೈ ರಿಸ್ಕಲ್ಲಿದೆ ಅಂತ ಹೇಳಲಾಗ್ತದೆ. ಸೊ ನಿಮ್ಮ ಡೇಟಾ ಜೊತೆಗೆ ಎಲ್ಲ ಇಶ್ಯೂಸ್ಗಳು ಆಗ್ತಾ ಇದೆ. ತುಂಬ ಜನ ಈ ವಿಂಡೋಸ್ ಆಗಿರಲಿ, ಲಿನಿಕ್ಸ್ ಇದನ್ನೆಲ್ಲ ಯೂಸ್ ಮಾಡೋರು ಮತ್ತು ಆ್ಯಂಡ್ರಾಯ್ಡ್ ಮೊಬೈಲ್ಸ್ ಯೂಸ್ ಮಾಡೋರು ಕೂಡ ತುಂಬ ಪ್ರಾಬ್ಲಮ್ಸ್ಗಳಾಗ್ತದೆ. ಹೀಗಾಗಿ ಮೊಟ್ಟ ಮೊದಲು ಎಲ್ಲ Google Chrome ಯೂಸ್ ಮಾಡ್ತಿದ್ರೆ ಲೇಟೆಸ್ಟ್ ವರ್ಷನ್ನ ಅಪ್ಡೇಟ್ ಮಾಡಿಕೊಂಡು ಅಪ್ ಟು ಡೇಟ್ ಇದೇ ಇದೇ ಒಂದು ಅಪ್ಡೇಟ್ ಆಗಿರುವಂಥ ಈ ಕ್ರೋಮನ್ನೇ ಯೂಸ್ ಮಾಡಿ ಅಂತ ಹೇಳಾಗ್ತದೆ. ಸೊ ಪ್ರತಿ ಟೈಮ್ ಲೀಕ್, ಡೇಟಾ ಲೀಕ್ ಆಯಿತು, ಹ್ಯಾಕ್ ಆಯಿತು, ಏನೇನೋ ಪ್ರಾಬ್ಲಮ್ಸ್ಗಳಾಯಿತು, ಈ ಗೂಗಲ್ ಕ್ರೋಮ್ದೇ ಪ್ರತಿ ಟೈಮ್ ಇದೇ ಜಂಜಾಟನ ನಾವು ಕೇಳ್ತಾನೆ ಬಂದಿದ್ವಿ. ಸೊ ಡೆಫಿನೆಟ್ಲಿ ನೀವು Google Chrome ಯೂಸ್ ಮಾಡ್ತಿದ್ರ ಅಂದರೆ ಬೇರೆ ಬ್ರೌಸರ್ಗೆಲ್ಲ ಸ್ವಿಚ್ ಆಗಿ. ನಾನು Google Chrome ಯೂಸ್ ಮಾಡ್ತಿಲ್ಲ, ಆ್ಯಪಲಲ್ಲಿ ಸಫಾರಿನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ Google Chrome ಸದ್ಯಕ್ಕೆ ನಾನು ಜಾಸ್ತಿ ಸರ್ಚು ಮಾಡಲ್ಲ. ಈಗ ಇವರು ಜಿ ಪಿ ಟಿನವರು ಒಂದು ಅಟ್ಲಾಸ್ ಅಂತ ಹೊಸ ಬ್ರೌಸರ್ ಕೂಡ ತೊಗೊಂಬಂದಿದ್ದಾರೆ. ಸೊ ಅದನ್ನು ನೆಕ್ಸ್ಟ್ ನ್ಯೂಸಲ್ಲಿ ಅದು ಕೂಡ ಏನು ವಿಶೇಷತೆ ಒಳಗೊಂಡಿದೆ ಅಂತ ತಿಳಿಸ್ತೀನಿ. ಸದ್ಯಕ್ಕೆ Google Chrome ಹವಾ ಮುಗೀತಾ ಇದೆ. ಈ ಓಪನ್ ಏನವರು ಗೂಗಲ್ ಜೊತೆ ಹೆವಿ ಕಾಂಪಿಟೇಷನ್ ಬಿಟ್ಟು ಇವ್ರನ್ನ ಪ್ರತಿ ಪಾರ್ಟಿಂದ ಎಲ್ಲರೂ ಹೊರಗೆ ಹಾಕ್ತಿದ್ದಾರೆ. ಎರಡು ದಿವಸದಲ್ಲಿ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಎಸ್, ಫೈನಲಿ Starlink ಅವರು ಭಾರತದ ಮೊಟ್ಟ ಮೊದಲ ಸ್ಟೇಟ್, ಅದು Maharashtra ಗೌರ್ಮೆಂಟ್ ಒಂದಿಗೆ Ti-UP ಮಾಡ್ಕೊಂಡಿದ್ದಾರೆ. So Maharashtra government specially state forward ಆಗಿ ಹೇಳ್ತಾ ಇದೆ, ನಾವು ಇದನ್ನು ಹಳ್ಳಿ ಹಳ್ಳಿಗಳಿಗೆ ವೈರ್ಲೆಸ್ ನೆಟ್ವರ್ಕ್ ಎಲ್ಲಿ ಕರೆಕ್ಟಾಗಿ ಏರಿಯಾ ಸಿಗ್ತಾ ಇಲ್ಲ, ಹೊಸ ಟೆಕ್ನ ಬೆಳೆಸೋಕ್ಕೆ ಈ ಒಂದು ಸಂಬಂಧನ ಬೆಳೆಸ್ತಾ ಇದೀವಿ ಅಂತ ಹೇಳ್ತಾರೆ. ಸೊ ಡೆಫಿನೆಟ್ಲಿ ನಮ್ಮ ಊರಲ್ಲಿ ಕೂಡ ಸರಿಯಾದ ನೆಟ್ವರ್ಕ್ ಇಲ್ಲ ಗುರು, hundred M B P S ಯಾರು ನೆಟ್ವರ್ಕ್ ಕೊಡ್ತಾನೆ ಇಲ್ಲ. ಆ ರೇಂಜಲ್ಲಿ ನಾವಿನ್ನು ಸಿಕ್ಕಾಕೊಂಡಿದ್ದೀವಿ. ಮೊಬೈಲ್ ನೆಟ್ವರ್ಕು ಅಲ್ಲಿ ಇಲ್ಲಿ ಲೋಕಲ್ ವೈಫೈ ಮಾಡ್ಕೊಂಡು ಕೆಲಸ ನಡೆಸ್ತಾ ಇದ್ವಿ. ಸೊ ನಮ್ಮ ಕರ್ನಾಟಕದಲ್ಲಿ ಈ Starlink ಯಾವಾಗ ಬರುತ್ತೆ ಗೊತ್ತಿಲ್ಲ. ನನ್ನ ಪ್ರೈಸ್ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೂ ನಡೆಯುತ್ತೆ, ಬಟ್ ಎಲ್ಲ ಏರಿಯಾದಲ್ಲಿ ಈ ನೆಟ್ವರ್ಕ್ ಸಿಗಕ್ಕೆ ಸ್ಟಾರ್ಟ್ ಆಯ್ತಪ್ಪ ಅಂದರೆ ಟೆಕ್ ಬೆಳೆಯುತ್ತೆ ಇನ್ನೂ ಜಾಸ್ತಿ. ನಾವು ಹೊಸ ಟೆಕ್ನ ನೋಡ್ಕೋಬೋದು. ಹಳ್ಳಿ ಹಳ್ಳಿಗಳಲ್ಲಾಗಿರಲಿ ನೆಟ್ವರ್ಕ್ ಚೆನ್ನಾಗಿತ್ತಪ್ಪ ಅಂದರೆ ಏನೆಲ್ಲ ಮಾಡ್ಬೋದು, ನಿಮಗೆಲ್ಲ ಈಗ ಆಲ್ರೆಡಿ ಐಡಿಯಾನೂ ಇದೆ. ಸೊ Starlink ಬಂದರೂ ಸ್ವಲ್ಪ ಕಮ್ಮಿ ಬೆಲೆಗೆ ಬರಲಿ ಮತ್ತು ನಮ್ಮ ಕರ್ನಾಟಕದಲ್ಲೂ ಬೇಗ ಬರಲಿ, ಹಳ್ಳಿ ಹಳ್ಳಿಯಲ್ಲಿ ಹೈ ಸ್ಪೀಡ್ ಇಂಟರ್ನೆಟ್ ಕಮ್ಮಿ ಬೆಲೆಗೆ ಸಿಗ್ತಾರೆ, ಇನ್ನೂ ನಾವು ಬೆಳೀತೀವಿ. ಇದೇ ಒಂದು ಆಸೆ ಇದೆ ನನಗೆ. ಸೊ ಬಾಕಿ ಇದೇ ಒಂದು ಆಸೆ ಇದೆ ನನಗೆ. ಎರಡು ದಿವಸದಲ್ಲಿ ನೆಕ್ಸ್ಟ್ ನ್ಯೂಸ್ ಮತ್ತೆ WhatsApp ಅವರು ಏನು ಬೆಂಕಿ ಬೆಂಕಿ ಅಪ್ಡೇಟ್ಸ್ಗಳು ಕೊಡ್ತಿದ್ದಾರೆ, ಎಲ್ಲ Instagram WhatsAppಲ್ಲಿ ಎತ್ತು ಬಿಸಾಕ್ತಿದ್ದಾರೆ ಅಷ್ಟೇ. ಸೊ ಆಲ್ಮೋಸ್ಟ್ ಇವಾಗ ನಾನು Instagram WhatsApp ಯೂಸ್ ಮಾಡುವಂಥ ಬೇರೆ ಬೇರೆ ಫೀಚರ್ಸ್ ನೋಡ್ಕೊಂಡಾಗ sixty to sixty five percent WhatsAppಲ್ಲಿ ಎಲ್ಲ ಫೀಚರ್ಸ್ಗಳು Instagramಲ್ಲಿ ಬರ್ತಾ ಇದೆ. ಇದಿವಾಗ ಸೇಮ್ Instagramಲ್ಲಿ ಅಂತ ನಾವೇನು ಯೂಸರ್ ನೇಮನ್ನು ಸರ್ಚ್ ಮಾಡ್ತೀವಿ ಅದು WhatsAppಲ್ಲಿ ಕೂಡ ಆ್ಯಡ್ ಮಾಡಲಿದ್ದಾರೆ ಅಂತ. ಇದು ಹೊಸ ಅಪ್ಡೇಟಲ್ಲಿ ಇನ್ನೂ ಬರಲಿದೆ. ಸೊ ಇಲ್ಲಿ ನಾನೊಂದು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ, ನೀವು ಇನ್ನೂ ಆ ವಿಡಿಯೋನ ಚೆಕ್ ಮಾಡಿಲ್ಲ ಅಂತಂದರೆ ಹೊಸ ಅಪ್ಡೇಟ್ಸ್ಗಳು ಏನೆಲ್ಲ ಬಂದಿದೆ ಬರ್ತಾ ಇದೆ ಅಂತ ಅದ್ರ ಬಗ್ಗೆ ಡೆಡಿಕೇಟ್ ವಿಡಿಯೋ ಮಾಡಿದ್ದೀನಿ, ಅದನ್ನು ಚೆಕ್ ಮಾಡಿ. ಬಟ್ ನನಗೇನು ಗೊತ್ತಿಲ್ಲ ಗುರು, WhatsApp ಈ ರೀತಿ ಏನಕ್ಕೆ ಮಾಡ್ತಿದೆ, ಎಲ್ಲ ಫೀಚರ್ಸ್ಗಳು ಇಲ್ಲಿ ಇರಬೇಕಾದು ಅಲ್ಲೂ ಇರಬೇಕಂತ ಏನಕ್ಕೆ ಸ್ವಿಚ್ ಮಾಡ್ತಿದೆ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಏನು WhatsAppಲ್ಲಿ ಒಂದೇ ಕಮ್ಮಿ ಇದೆ. I hope ನಿಮಗಿದು ಅಂಡರ್ಸ್ಟ್ಯಾಂಡ್ ಆಗಿರ್ಬೋದು ಏನು ಹೇಳಿದೆ ಅಂತ. ಎರಡು ದಿವಸದಲ್ಲಿ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಭಾರತದಲ್ಲಿ ಯು ಪಿ I ಪೇಮೆಂಟ್ಸ್ಗಳು ಯಾವ ಲೆಕ್ಕಕ್ಕೆ ಹೋಗ್ತಿದೆಪ್ಪ ಅಂದರೆ ನೀವು ಶಾಕ್ ಆಗ್ತೀರಾ. ಸೊ ಪ್ರತಿ ತಿಂಗಳು ಅಕ್ಟೋಬರ್ ರಿಪೋರ್ಟ್ ಪ್ರಕಾರ ಇಪ್ಪತ್ತು ಪಾಯಿಂಟ್ ಒಂಬತ್ತು ಬಿಲಿಯನ್ ಟ್ರಾನ್ಸಾಕ್ಷನ್ ಆಗ್ತಿದೆ ಅಂತ. ಇನ್ನು ಪ್ರತಿ ತಿಂಗಳು ಇಪ್ಪತ್ತೇಳು ಪಾಯಿಂಟ್ ಎರಡು ಎಂಟು ಲಕ್ಷ ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ಸ್ ಆಗ್ತಿದೆ. ಸೊ ಇದೇನು ಸಣ್ಣ ಅಮೌಂಟ್ ಅಲ್ಲ ಆಯಿತಾ. ಸೊ ಯೋಚನೆ ಮಾಡಿ, ಇಡೀ World wide U P I ಪೇಮೆಂಟ್ಸಲ್ಲಿ ನಾವು ಇಂಡಿಯನ್ಸೇ ತುಂಬ ಭಾರತೀಯರ ಮೇಲಿದ್ದೀವಿ ಮತ್ತು ಪೇಮೆಂಟ್ಸಲ್ಲಿ ಡಿಜಿಟಲ್ ಪೇಮೆಂಟಲ್ಲಿ ನಾವೇ ಫಸ್ಟ್ ಇದ್ದೀವಿ ವರ್ಲ್ಡಲ್ಲಿ. ಸೊ ಇದೊಂದು ನಮಗೆ ದೊಡ್ಡ ಎನರ್ಜಿ ಇದೆ ಗುರು. ಬಟ್ ಇವಾಗ ಸ್ಯಾಡ್ ನ್ಯೂಸ್ ಏನು ಸಿಗ್ತದೆ ಅಂತಂದರೆ I C I C I bank ಅವರೆಲ್ಲ ಈ ಪ್ರತಿ ಯು ಪಿ ಐ ಟ್ರಾನ್ಸಾಕ್ಷನ್ಸ್ಗೆ ಐದರಿಂದ ಇಪ್ಪತ್ತು ಪೈಸೆ ಏನೋ ಹತ್ತತ್ರ ಚಾರ್ಜ್ ಮಾಡಲಿದ್ದಾರಂತೆ. ಐದರಿಂದ ಇಪ್ಪತ್ತು ಪೈಸೆ ಅಥವಾ ಐದರಿಂದ ಹತ್ತು ರೂಪಾಯಿ ಏನೋ ಚಾರ್ಜಸ್ ಮಾಡಲಿದ್ದಾರಂತೆ. ಸ್ವಲ್ಪ ಯೋಚನೆ ಮಾಡಿ, ಪ್ರತಿ ಒಂದು ಟ್ರಾನ್ಸಾಕ್ಷನ್ಗೂ ಇವ್ರಿಗೂ ಐದು ಹತ್ತು ಪೈಸೆ ಸಿಕ್ತಪ್ಪ ಅಂದರೆ ಎಷ್ಟು ದುಡ್ಡು ಮಾಡ್ಬೋದು, ಎಷ್ಟೋ ಬಿಲಿಯನ್ ಗಟ್ಟಲೆ ಟ್ರಾನ್ಸಾಕ್ಷನ್ ಆಗ್ತಿದೆ ಪ್ರತಿ ತಿಂಗಳು, ಪ್ರತಿ ದಿನಕ್ಕೆ ಎಷ್ಟೋ ಲಕ್ಷಾಂತರ ಕೋಟಿ ರೂಪಾಯಿ ಇವರು ತಗೋಬೋದು. ಬಟ್ ಇದ್ರಲ್ಲೂ ಗೌರ್ಮೆಂಟ್ ಪಕ್ಕ ಕೈ ಹಾಕೇ ಆಗತ್ತೆ, ಈ ಟ್ರಾನ್ಸಾಕ್ಷನ್ ಕೂಡ ಗೌರ್ಮೆಂಟ್ ದುಡ್ಡು ಉಳಿಸುತ್ತೆ. ಸೊ ಎಷ್ಟು ಅಮೌಂಟ್ ಏನು ಕ್ಯಾಲ್ಕುಲೇಷನ್ ಮಾಡ್ತಿದ್ದೀರಪ್ಪ ಅಂದರೆ ಈಗಲೇ ಮೊಬೈಲ್ ತೆಗೆದುಬಿಟ್ಟು ಕ್ಯಾಲ್ಕುಲೇಷನ್ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಯಾರಿಗೆ ಮಾಡೋಕ್ಕಾಗಲ್ಲ ಅವರಾದ್ರೂ ಓದಿ ತಿಳ್ಕೊಬೋದು ಅಮೌಂಟ್ ಎಷ್ಟಾಗತ್ತೆ. ಎರಡು ಸ್ಥಳ ನೆಕ್ಸ್ಟ್ ನಾವು ಎ ಐ ಜಗತ್ತಲ್ಲಿ ಏನೆಲ್ಲ ನಡೀತಾ ಇದೆಯಪ್ಪ ಅಂತ ನೋಡೋದಾದ್ರೆ, ಸೊ ಮೊದಲನೇದಾಗಿ ಬರುತ್ತೆ ಲಾಸ್ಟ್ ಒಂದು ಎರಡು ಮೂರು ತಿಂಗಳಿಂದ ನೋಡ್ಕೋಬೋದು ನೀವು, ಏರ್ಟೆಲ್ ಅವರು ಮತ್ತು ಪರ್ಫೆಕ್ಟ್ ಡಿ ಅವರೆಲ್ಲ ಕೊಲಾಬ್ರೇಷನ್ ಆಗಿಬಿಟ್ಟು ಹತ್ರ ಹದಿನೇಳು ಸಾವಿರ ರೂಪಾಯಿ ಬೆಲೆ ಬಾಳುವಂಥ I I pro ವರ್ಷನ್ನ ಕಂಪ್ಲೀಟ್ಲಿ ಫ್ರೀ ಆಗಿ ಕೊಟ್ಟರು. ಇದಕ್ಕೆ ಕಾಂಪೀಟ್ ಮಾಡೋಕ್ಕೆ ಈ ಚಾಟ್ ಜಿ ಪಿ ಟಿನವರೆಲ್ಲ ಇವರು ಫ್ರೀ ಆಗಿ ಕೊಡ್ತಿದ್ದಾರೆ ಅಂದಮೇಲೆ ನಾವು ಸ್ವಲ್ಪ ಏನೋ ಪ್ಲ್ಯಾನ್ ಮಾಡೋಣ ಅಂತಬಿಟ್ಟು ಇವರು ಕಮ್ಮಿ ಬೆಲೆಯ ಚಾಟ್ ಜಿ ಪಿ ಟಿ ಗೋ ಅಂತ ಒಂದು ಮುನ್ನೂರ ತೊಂಬತ್ತೊಂದು ರೂಪಾಯಿ ಸಬ್ಸ್ಕ್ರಿಪ್ಷನ್ನ ಜಸ್ಟ್ ಲಾಂಚ್ ಮಾಡಿದ್ರು. ಅದು ಲಾಂಚ್ ಮಾಡಿ ಎರಡೇ ತಿಂಗಳಲ್ಲಿ ಫ್ರೀ ಆಗಿ ಕೊಡೋಣಪ್ಪ ಅಂತ ಬಿಟ್ಟು ನವೆಂಬರ್ ನಾಲ್ಕನೇ ತಾರೀಕಿಂದ ಕಂಪ್ಲೀಟ್ಲಿ ಎಲ್ಲ ಭಾರತೀಯ ಯೂಸರ್ಸ್ಗೆ ಕಂಪ್ಲೀಟ್ ಫ್ರೀ ಆಗಿದೆ. ಸೊ ಡೆಫಿನೆಟ್ಲಿ ಈ ಸಬ್ಸ್ಕ್ರಿಪ್ಷನ್ ತೊಗೊಂಡಿಲ್ಲ ಅಂತಂದರೆ ಜಸ್ಟ್ ಈ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಅಪ್ಗ್ರೇಡ್ ಟು ಪ್ರೋ ಅಂತದೆ, ಇದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಎಸ್ ನೀವು ಡೈರೆಕ್ಟ್ಲಿ ಇಲ್ಲಿ ಪ್ರೋಗೆನೆ ಸಬ್ಸ್ಕ್ರಿಪ್ಷನ್ ತೊಗೊಳ್ತೀರಾ. ನಿಜವಾಗ್ಲೂ ತುಂಬ ಯೂಸ್ಫುಲ್ ಇದೆ. ಸೊ ಈ ಇಬ್ಬರಿಗೂ ಹೆವಿಯಾಗಿ ಕಾಂಪಿಟೇಟ್ ಕೊಡೋಕ್ಕೆ ಇದರಲ್ಲಿ ಮತ್ತೆ ಪುನಃ ಪಾಲಿಟಿಕ್ಸ್ ಅಂದರೆ ಜಿಯೋ ಮತ್ತು ಏರ್ಟೆಲ್ ಅವರು ಫೈಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಜಿಯೋನವರು ಆಫೀಸಲಾಗಿ ಗೂಗಲ್ ಜೊತೆ ಕೊಲಾಬ್ರೇಷನ್ ಮಾಡಿಕೊಂಡು ಈ ಗೂಗಲ್ ಜೆಮಿನೈ ಪ್ರೋ ಸಬ್ಸ್ಕ್ರಿಪ್ಷನ್ ಹತ್ತತ್ರ ಮೂವತ್ತೈದು ಸಾವಿರದ ನೂರು ರೂಪಾಯಿ ಏನು ಪ್ರೋ ಸಬ್ಸ್ಕ್ರಿಪ್ಷನ್ ಇದೆ ಇದನ್ನು ಕಂಪ್ಲೀಟ್ಲಿ ಫ್ರೀ ಆಗಿ ಕೊಡ್ತಿದ್ದಾರೆ. ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಂದರೆ ನೀವು ಹದಿನೆಂಟು ಏಜ್ ಹಿಡ್ಕೊಂಡು ಇಪ್ಪತ್ತೈದು ಏಜ್ ಒಳಗಿನ ಜಿಯೋ ಯೂಸರ್ ಇದ್ದೀರಿ ಅಂದರೆ ಮಾತ್ರ ಇದು ನಿಮಗೆ ಕಂಪ್ಲೀಟ್ಲಿ ಫ್ರೀ ಆಗಿ ಸಿಗ್ತದೆ. ಬಾಕಿ ಬೇರೆ ಬೇರೆ ಜನರು ಕೂಡ ಸಬ್ಸ್ಕ್ರಿಪ್ಷನ್ ಮಾಡ್ತಿದ್ದಾರೆ, ಗೊತ್ತಿಲ್ಲ ಅಂಬಾನಿ ದುಡ್ಡು ಎಷ್ಟಿದೆ ಇವ್ರ ಹತ್ರ, ಎಲ್ರಿಗೂ ಫ್ರೀ ಆಗಿ ಕೊಟ್ಟರು ಕೊಡ್ಬೋದು. ಜಿಯೋ ಇದ್ದವರೆಲ್ಲ ಈ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಇಲ್ಲಿಂದ ಹೋಗಿಬಿಟ್ಟು ನೀವು ಸಬ್ಸ್ಕ್ರಿಪ್ಷನ್ ತೊಗೊಳ್ಳೋದು ಅಥವಾ ಮೈ ಜಿಯೋ ಅಪ್ಲಿಕೇಶನ್ ಕೂಡ ಸಿಗುತ್ತೆ. ಸೊ ನಾನು ಒಂದು ವಿಷಯ ಏನು ಹೇಳ್ತಿದ್ದೀನಿ ಆಯಿತಾ, ನಿಮ್ಗೆ ಇಷ್ಟೆಲ್ಲ I I ಟೂಲ್ಸ್ಗಳು ಫ್ರೀ ಆಗಿ ಸಿಗ್ತಿದೆ. ಸೊ ನೀವು ನೀವೇನು ಅನ್ಕೋತಿರ್ಬೋದು, ನಾನು ಫಾರ್ಮರ್ ಇದ್ದೀನಿ, ನಾನು ಆಟೋ ಡ್ರೈವರ್ ಇದ್ದೀನಿ, ನಾನು ಸ್ಟೂಡೆಂಟ್ ಇದ್ದೀನಿ, ಸೊ ನಮಗೆಲ್ಲ ಇದನ್ನು ಯೂಸ್ ಯೂಸ್ ಮಾಡೋದು ಅವಶ್ಯಕತೆ ಇಲ್ಲ, ಯೂಸ್ ಆಗಲ್ಲ ಅಂತ ಅನ್ಕೋತಿದ್ರೆ ಪ್ರತಿಯೊಬ್ಬ ಭಾರತೀಯನಿಗೂ ನೀವು ಏನೇ ಕೆಲಸ ಮಾಡಿ ನಿಮ್ಮ ಫೀಲ್ಡಲ್ಲಿ ಇದಕ್ಕೆ ಎಂಥದೇ ಒಂದು ಚಿಕ್ಕ ಕ್ವಶನ್ ಕೇಳಿದ್ರು ಕೂಡ ತುಂಬ ಸ್ಮಾರ್ಟ್ಲಿ ಆನ್ಸರ್ ಕೊಡುತ್ತೆ. ಸೊ ದಯವಿಟ್ಟು ಪ್ರತಿಯೊಬ್ಬ ಈ ಎಲ್ಲ ಮೂರು ಎ I ಸಬ್ಸ್ಕ್ರಿಪ್ಷನ್ಗೆ ನೀವು ಫ್ರೀಯಾಗಿ ಅಪ್ಲಿಕೇಬಲ್ ಇದ್ದೀರಾ, ಫ್ರೀಯಾಗಿ ಯೂಸ್ ಮಾಡಿ. ಒಂದೆರಡು ಮೂರು ಪ್ರಾಂಪ್ಟ್ಸ್ ಹಾಕಿ ಕ್ವಶನ್ ಕೇಳಿ, ನಿಮಗೆ ತುಂಬ ಆನ್ಸರ್ಸ್ಗಳು ಸಿಗುತ್ತೆ. ನನ್ನ ಹತ್ರ ನಾನೊಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನೀವು ನಮ್ಮ ವಿಡಿಯೋ ನೋಡೋರು ಪ್ರತಿಯೊಬ್ಬರು ಆಲ್ಮೋಸ್ಟ್ ಎಲ್ರಿಗೂ ಶೇರ್ ಮಾಡಿ. ಎಲ್ಲರೂ ಈ ಎ ಐ ಟೂಲ್ಸ್ಗಳನ್ನ ಫ್ರೀಯಾಗಿ ಸಿಗೋದನ್ನು, ಅದು ಪ್ರೋ ವರ್ಜಿನ್ ಗುರು, ಈ ಇದೊಂದು ನಾನು ಯಾವ ರೀತಿ ಎಕ್ಸ್ಪ್ಲೈನ್ ಮಾಡೋದು ಗೊತ್ತಾಗ್ತಿಲ್ಲ, ಬಟ್ ನೀವು ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡಬೇಕು. ಈ ಚಾನ್ಸ್ನ ದಯವಿಟ್ಟು ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಎರಡು ಸ್ಥಳ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಎಸದು ಮತ್ತೆ ಪುನಃ ಗೂಗಲ್ ಕ್ರೋಮ್ಗೆ ಟಕ್ಕರ್ ಕೊಡೋಕ್ಕೆ, ಕಾಂಪಿಟೇಟ್ ಕೊಡೋಕ್ಕೆ, ಅಥವಾ ಈಗ ಆಲ್ರೆಡಿ ಹಿಂದೆ ಹಾಕಿದಾರೆ ಕೂಡ ಅನ್ಕೋಬೋದು. ಸೊ ಇವರೆಲ್ಲ ಹ್ಯಾಕು ಅದು ಇದು ಅಂತ ಈ ಪ್ರಾಬ್ಲಮ್ ಸಿಕ್ಕಾಕೊಂಡ್ರೆ ಓಪನ್ ಎ ಐನವರು ಅಟ್ಲಾಸ್ ಅಂತ ಒಂದು ಹೊಸ ಬ್ರೌಸರ್ ಲಾಂಚ್ ಮಾಡಿದ್ರೆ. ಸೊ ಇದು ಎಷ್ಟೋ ಮಚ್ ಬೆಟರ್ ಮತ್ತು ತುಂಬ ಸ್ಮಾರ್ಟ್ ಬ್ರೌಸರ್ ಇದೆ. ನೀವು ಇದರಲ್ಲಿ ಸೇಮ್ ಗೂಗಲ್ ಥರನೇ ಏನು ಬೇಕಾದರೂ ಇಮೇಜಸ್ ಡೌನ್ಲೋಡ್ ಮಾಡ್ಕೋಬೋದು, ಸರ್ಚ್ ಮಾಡ್ಕೋಬೋದು, ವಿಡಿಯೋ ಡೌನ್ಲೋಡ್ ಮಾಡ್ಕೋಬೋದು, ಎಲ್ಲ ಸೇಮ್ ಟು ಸೇಮ್ ಅದೇ ರೀತಿಯಾಗಿ ಫೀಲ್ ಕೊಡುತ್ತೆ. ಬಟ್ ಇಲ್ಲಿ ತುಂಬ ಚೇಂಜಸ್ ಕೂಡ ಇದೆ. ಒಂದು, ಈ ಗೂಗಲ್ ಕ್ರೋಮಲ್ಲಿ ನೀವೇನೋ ಸರ್ಚ್ ಮಾಡಿ ಆ ಆ್ಯಪ್ಲ ಕ್ಲೋಸ್ ಮಾಡಿದ್ರೆ ಅದರ ಸರ್ಚ್ ಹಿಸ್ಟ್ರಿ ಬಿಟ್ಬಿಟ್ರೆ ಅದ್ರ ಹತ್ರ ಏನು ಡೇಟಾನೇ ಇರೋದಿಲ್ಲ. ಈಗ ನಾನು ಮತ್ತೊಂದು ಸರ್ತಿ ಅದ್ರ ಬಗ್ಗೆ ಏನಾದ್ರು ಕ್ವಶನ್ ಕೇಳಿದ್ರೆ ಅದು ಮತ್ತೊಮ್ಮೆ ಹೊಸ ಹೊಸದಾಗೆ ಸರ್ಚ್ ಮಾಡುತ್ತೆ. ಆದರೆ ಈ ಅಟ್ಲಾಸ್ ಬ್ರೌಸರ್ ಹತ್ರ ನೀವು ಏನೇ ಸರ್ಚ್ ಮಾಡಿದ್ರು, ಎಷ್ಟು ವರ್ಷಗಳ ಹಿಂದೆ ಸರ್ಚ್ ಮಾಡಿದ್ರು ಕೂಡ ಈ ಒಂದು ಕಾಂಟ್ಯಾಕ್ಟ್ಸ್ ಇದ್ರ ಹತ್ರ ಸೇವ್ ಇರುತ್ತೆ. ಇದ್ರ ಹತ್ರ ಸ್ಪೆಷಲಿ ಮೆಮರಿ ಪವರ್ ಇದೆ. ಸೊ ನೆಕ್ಸ್ಟ್ ಟೈಮ್ ನೀವು ಸರ್ಚ್ ಮಾಡಿದ್ರೆ ಮತ್ತೊಂದು ವರ್ಷ ಬಿಟ್ಬಿಟ್ಟು ಸೇಮ್ ಅದೇ ಕನ್ವರ್ಸೇಷನ್ ಬಿಟ್ಟು ಅದೇ ಕ್ವಶನ್ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀವು ಎಲ್ಲಿಂದ ಚಾಟ್ ಮಾಡಿರ್ತೀರಿ ನೋಡಿ ಅಲ್ಲಿಂದನೇ ಕಂಟಿನ್ಯೂ ಆಗುತ್ತೆ. ಇಷ್ಟೇ ಅಲ್ಲದೆ ಇದರಲ್ಲಿ ಒಂದು I I agent ಥರ ಒಂದು ಫೀಚರ್ಸ್ನ ಕೊಡ್ತಿದ್ದಾರೆ ಆಯಿತಾ. ಫಾರ್ ಎಕ್ಸಾಂಪಲ್ ನಾನು ಇದಕ್ಕೆ ಹೇಳ್ತೀನಿ, ಜಿ ಪಿ ಟಿ ಏನಿಲ್ಲ, ನೀವು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಇಂಟರ್ನೆಟ್ ಎಲ್ಲ ಕಡೆ ಚೆಕ್ ಮಾಡು, ಮತ್ತು ನನಗೆ ಎರಡು ಸಾವಿರದ ಒಂದು ಹೆಡ್ಫೋನ್ ಬೇಕಾಗಿದೆ. ಸೊ ಅದು ಎರಡು ಸಾವಿರ ಮೇಲಿರುವಂಥ ರೇಟಿಂಗ್ಸ್ ಇರಬೇಕು. ಸೊ ಟಾಪ್ ಟೆನ್ ಹೆಡ್ಫೋನ್ಸ್ಗಳು ಯಾವಿದೆ, ಒಳ್ಳೆ ರಿವ್ಯೂ ಇರುವಂಥ ಹೆಡ್ಫೋನ್ಸ್ಗಳನ್ನ ಎಲ್ಲ ಪಟ್ಟಿ ಮಾಡಿಬಿಟ್ಟು ನನಗೊಂದು ಗೂಗಲ್ ಶೀಟಲ್ಲಿ ಹಾಕ್ಬಿಟ್ಟು ಅಪ್ಡೇಟ್ ಕೊಡಪ್ಪ ಅಂತ ಹೇಳಿದ್ರೆ ಇದು just five to ten minutes ಒಳಗಡೆ ಎಲ್ಲ ಆಟೋಮೆಟಿಕ್ಕಾಗಿ ಏಜೆಂಟ್ ಥರ ಕೆಲಸ ಮಾಡಿಬಿಟ್ಟು ಕಂಪ್ಲೀಟ್ಲಿ ನಿಮಗೆ ಒಂದು ಪಿ ಡಿ ಎಫ್ ಫೈಲನ್ನೇ ಕೊಡುತ್ತೆ. ಸೊ ಇಂಥ ಫೀಚರ್ಸ್ಗಳು ಮುಂದಿನ ದಿನಗಳಲ್ಲಿ ಇದ್ರಲ್ಲಿ ತುಂಬ ಅಂದರೆ ತುಂಬ ಅಪ್ಡೇಟ್ ಆಗಲಿದೆ. ಬಟ್ ಗೂಗಲ್ ಅವರು ಇದ್ರ ಬಗ್ಗೆ, ಕ್ರೋಮ್ ಬಗ್ಗೆ ಇದ್ರ ಬಗ್ಗೆ ಕಾಳಜಿ ವಹಿಸ್ತಾನಿಲ್ಲ. ಸೊ ಇದು ಸದ್ಯಕ್ಕೆ ಈ ಮ್ಯಾಕ್ ಬುಕ್ ಯಾರೆಲ್ಲ ಯೂಸ್ ಮಾಡ್ತಾರೆ ಮ್ಯಾಕಿಗೆ ಮಾತ್ರ ಇದು ಸಿಗ್ತದೆ. ಸೂನ್ ಇದು ನಿಮ್ಮ ಆ್ಯಂಡ್ರಾಯ್ಡ್ ಟ್ಯಾಬ್ ಆಗಲಿ ಫೋನ್ಸ್ಗಳು ಕೂಡ ಬರ್ಬೋದು. ಬಟ್ ಸದ್ಯಕ್ಕೆ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಬ್ರೌಸರ್ ಆಗಿದೆ. ಎರಡು ಸ್ಥಳ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ, ಟ್ರೂ ಕಾಲರ್ನ ಅಲ್ಟರ್ನೇಟಿವ್ ಅದು ನಮ್ಮ ಗೋರ್ಮೆಂಟ್ ಒಂದು ಹೊಸದಾಗಿರುವಂಥ ಸಿ ಎನ್ ಐ ಪಿ ಅಂತ ಒಂದು ಈ ಹೊಸ ಸರ್ವಿಸ್ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಇದು ಸೇಮ್ ಈ ಟ್ರೂ ಕಾಲರ್ ಥರನೇ ಕೆಲಸ ಮಾಡುತ್ತೆ. ನಿಮಗೆ ಇದು ವಿತೌಟ್ ಇಂಟರ್ನೆಟ್ ಕೂಡ ಕೆಲಸ ಮಾಡುತ್ತೆ. ಯಾರು ಫೋನ್ ಮಾಡ್ತಿದ್ದಾರೆ, ಡೇಟಾ ಇದನ್ನ ಒನ್ ಟೈಮಿಗೆ ಆಫೀಷಿಯಲ್ ಆಗಿ ನಿಮ್ಮ ಆಧಾರ್ ಕಾರ್ಡ್ ಜೊತೆನೋ ರಿಜಿಸ್ಟ್ರೇಷನ್ ಮಾಡಬೇಕಂತ. ಇದು ಮೇ ಬಿ ಎರಡು ಸಾವಿರದ ಇಪ್ಪತ್ತಾರ ಸ್ಟಾರ್ಟಿಂಗ್ ಫಸ್ಟ್ ಕ್ವಾರ್ಟರ್ಲಿ ಫೆಬ್ರವರಿ ಮಾರ್ಚ್ ಎಲ್ಲ ಬರ್ಬೋದಂತೆ. ಸೊ ಎಸ್, ಇದು ಭಾರತ್ ಕಡೆಯಿಂದ ಬರ್ತಾ ಇದೆಯಪ್ಪ ಅಂದರೆ ಗೌರ್ಮೆಂಟ್ ಕಡೆಯಿಂದ ಡೇಟಾಗಳು ಲೀಕ್ ಆಗುವಂಥ ಚಾನ್ಸಸ್ಗಳು ಸ್ವಲ್ಪ ಕಮ್ಮಿ ಅನ್ಸುತ್ತೆ. ಬಟ್ ಟ್ರೂ ಕಾಲರ್ ಥರ ಎಲ್ಲ ಸ್ಕ್ಯಾಮ್ ಮಾಡಲ್ಲ ಆಯ್ತಾ. ನಮ್ಮ ನಮ್ಮ ಗೌರ್ಮೆಂಟ್ ಮೇಲೆ ಸ್ವಲ್ಪ ಆದರೂ ವಿಶ್ವಾಸ ಇದೆ. ಸೊ ಟ್ರೂ ಕಾಲರು ಒಂದು ದೊಡ್ಡ ಸ್ಕ್ಯಾಮ್ ಇದೆ. ನನ್ನ ಹೆಸರು ಏನೇನೋ ಬೇರೆ ಬೇರೆ ಕಾರ್ಪೆಂಟರ್ ಗೋಪಾಲ್ ಅಂತ ತೋರಿಸುತ್ತೆ. ಯಾವನ್ ಸೇವ್ ಮಾಡಿದ್ದ ಎಲ್ಲೋ ಗೊತ್ತಿಲ್ಲ. ನಾನು ಸಿಮ್ ಕಾರ್ಡ್ ಯೂಸ್ ಮಾಡ್ತೇನೆ ಐದು ವರ್ಷ ಆಯ್ತು ಗುರು. ಸೊ ಯಾವಾಗಿನ ನಂಬರ್ ಎಲ್ಲ ಅಪ್ಡೇಟ್ ಆಗ್ತಿದೆ ಗೊತ್ತಿಲ್ಲ. ನನಗೆ ಇನ್ನೂ ಅದು ಚೇಂಜಸ್ ಮಾಡೋದು ಆಗಿಲ್ಲ. ಸೊ ಈ ರೀತಿ ಪ್ರಾಬ್ಲಮ್ಸ್ಗಳು ನಮ್ಮ ಗೌರ್ಮೆಂಟ್ ಜೊತೆ ಆಗಲ್ಲ ಅನ್ನೋದು ಗ್ಯಾರಂಟಿ ಇದೆ. ಎರಡು ಸ್ಥಳ ಮತ್ತೊಂದು ವಿಚಿತ್ರ ನ್ಯೂಸ್ ಆಯ್ತಾ. ಸೊ ಇಷ್ಟು ದಿವಸ ಈ ಆ್ಯಪಲ್ನ I I ಜೊತೆ ಲೈಕ್ ಹೆವಿ ಕಾಂಟ್ರವರ್ಸಿ, ನಾವು ಹಂಗಿದೆ ಹಿಂಗಿದೆ ಅಂತ ಹೇಳ್ಬಿಟ್ಟು ಸ್ಯಾಮ್ಸಂಗ್ರು ಫುಲ್ ಬಿಲ್ಡಪ್ ತೊಗೊಳ್ತಿದ್ರು. ಆದರೆ ಇವಾಗ ಆ್ಯಪಲ್ ಅವರು ಫೈನಲಿ ಸ್ಯಾಮ್ಸಂಗ್ ಅವ್ರದ್ದೇ ಕಾಪಿ ಮಾಡಿಬಿಟ್ಟು ಗೂಗಲ್ ಜೊತೆ ಕೊಲಾಬ್ರೇಷನ್ ಮಾಡ್ಕೊಂಡು, ಅಂದರೆ ಇವ್ರ ಜೊತೆ ಒಂದು ಟೈ ಅಪ್ ಮಾಡ್ಕೊಂಡು ಗೂಗಲ್ ಜೆಮಿನೈನ ಇವರು ತಮ್ಮ ಆ್ಯಪಲ್ ಇಂಟೆಲಿಜೆನ್ಸಲ್ಲಿ ತೊಗೊಂಡು ಬರ್ತಿದ್ದಾರೆ. ಅಂದರೆ ಇನ್ಮೇಲೆ ಇಷ್ಟು ದಿವಸ ನಾವು ಹಿಂಗೇನೋ ಎರೇಸರ್ ಎಲ್ಲ ಮಾಡ್ತಿದ್ವಿ ನೋಡಿ, ಸೇಮ್ ಅದು ಆ್ಯಪಲ್ದು ಸ್ಯಾಮ್ಸಂಗ್ದು ಒಂದೇ ಆಗತ್ತೆ. ಸೊ ಡೆಫಿನೆಟ್ಲಿ ಈ ಒಂದು ಫಿಕ್ಸ್ ಈ ರೀತಿ ಆಗಬಾರ್ದಾಗಿತ್ತು. ಆ್ಯಕ್ಚುಲಿ ಇವರು At least chat G P T A I ಆಗಿರಲಿ ಅಥವಾ ಇನ್ನಿತರ ಬೇರೆ ಯಾವುದೋ ಒಂದು ಎ ಐ ಸಪೋರ್ಟ್ ತೊಗೋಬೇಕಾಗಿತ್ತು. ಬಟ್ ಎರಡರಲ್ಲಿ ಒಂದೇ ಎ ಐ ಬತ್ತಪ್ಪ, ಒಂದೇ ಕಂಪ್ನಿದಪ್ಪ ಅಂದರೆ ಸ್ವಲ್ಪ ಮಜಾ ಇರಲ್ಲ. ಬಟ್ ಎನಿವೇ ಆ್ಯಪಲಲ್ಲಿ ಕೂಡ ಒಂದು ಸ್ಮಾರ್ಟ್ ಇಂಟೆಲಿಜೆನ್ಸ್ ಬರ್ತಾ ಇದೆ, ಒಂದು ಒಳ್ಳೆ ಫೀಚರ್ಸ್ಗಳು ಎ ಐ ಫೀಚರ್ ಬರಲಿದೆ ಅಂತ ಅನ್ನೋದೇ ಒಂದು ಖುಷಿ ಅಂತ ಹೇಳ್ಕೋಬೋದು. I hope ನಿಮಗೆ ಇವತ್ತಿನ ಈ tech news ಆಗಿರಲಿ ಅಥವಾ ನಮ್ಮ first A I plus tech episode round up ಏನಿತ್ತು ಇದು ತುಂಬ ಇಷ್ಟ ಆಗಿರ್ಬೋದು. ಸೊ ನಿಮಗೆ ಯಾವ ನ್ಯೂಸ್ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು ಅಥವಾ tech ನ್ಯೂಸೇ ಜಾಸ್ತಿ ಬೇಕಾ, ಎ ಐ ಅಪ್ಡೇಟ್ಸ್ಗಳು ಜಾಸ್ತಿ ಬೇಕಾ, ಡೆಫಿನೆಟ್ಲಿ ಕೆಳಗಡೆ ಕಮೆಂಟ್ ಮಾಡಿ. ಮತ್ತು ಫಸ್ಟ್ ಎಪಿಸೋಡ್ ಇದೆ, ಸ್ವಲ್ಪ ಲೈಕ್ಸ್ ಟಾರ್ಗೆಟ್ ಕೂಡ ಎರಡು ಮೂರು ಸಾವಿರ ಮಾಡೋಕ್ಕೆ ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ. ಸಿಗೋಣಂತೆ ಇನ್ನಷ್ಟು ಮುಂದಿನ interesting A I tech bus round ವಿಡಿಯೋಂದಿಗೆ. ಅದು ನೆಕ್ಸ್ಟ್ ಸ್ಯಾಟರ್ಡೇ ಹನ್ನೆರಡು ಹದಿಮೂರು ಗಂಟೆ, ಸಾರಿ ಹನ್ನೆರಡು ಒಂದು ಗಂಟೆಗೆ ಬರುತ್ತೆ. ಸಿಗೋಣ ಮುಂದೆ. Take next one. ನಮಸ್ಕಾರ.